ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ವಿಡಿಯೋಸಲ್ಲಿ ಒಂದಷ್ಟು ಒಳ್ಳೆ ಗುಣಗಳನ್ನ ನಾವು ಅಳವಡಿಸ್ಕೊಂಡಾಗ ನಮ್ಮ ಮನ್ಸಿಗಾಗಲಿ ನಮ್ಮ ಮನೆಗಾಗಲಿ ಯಾವ ರೀತಿ ಒಳ್ಳೆಯದಾಗುತ್ತೆ ಅನ್ನೋದನ್ನು ಹೇಳೋದಕ್ಕೆ ಈ ವಿಡಿಯೋಸ್ ಮೂಲಕ ಹೊರಟಿದ್ದೀನಿ. ನನಗೆ ಒಂದಿಬ್ಬರು ಮೂರು ಜನ ಕಮೆಂಟ್ ಮಾಡಿ ಕೇಳಿದರು, ಇದಕ್ಕೂ ಮುಂಚೆ ನಿಮ್ಮ ಜೀವನ ಹೇಗಿತ್ತು ಹೇಳಿ ಹೇಳಿ ಅಂತ. ಖಂಡಿತವಾಗ್ಲೂ ಅದನ್ನು ಇವತ್ತಿಲ್ಲಿ ಸ್ವಲ್ಪ ಮಟ್ಟಿಗೆ ತಿಳಿಸೋ ಪ್ರಯತ್ನ ಪಡ್ತೀನಿ. ನಾನು ಹುಟ್ಟಿದಾಗ್ಲಿಂದ ಮದುವೆ ಆಗಿ ನನ್ನ ಮಗಳು ಎಲ್ ಕೆ ಜಿಗೆ ಬರೋವರೆಗೂ ಯಾವುದೇ ದೇವ್ರ ಮೊರೆ ಹೋಗಿಲ್ಲ, ಯಾವುದೇ ಪುನ್ ಪೂಜೆ ಪುನಸ್ಕಾರ ಮಾಡಿದವಳಲ್ಲ. ಹಾಗೆ ಯಾವ ರೀತಿ ಒಂದು ಗೃಹಿಣಿ ಮನೇಲಿ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ತುಳಸಿ ಗಿಡ ಪೂಜೆ ಮಾಡಿದಾಗ ಏನು ಅಂದರೆ ಏನೂ ಮಾಡ್ತಿರಲಿಲ್ಲ ನಾನು. ಶುದ್ಧ ಶುದ್ಧ ಶತ ದಡ್ಡಿಯಾಗಿದ್ದೆ ನಾನು. ನನಗಿದನ್ನು ಯಾರೂ ಹೇಳ್ಕೊಡೋರು ಇರಲಿಲ್ಲ ಮತ್ತು ನಾನು ಮಾಡ್ತಾನೂ ಇರಲಿಲ್ಲ. ನನ್ನ ಮಗಳು ಎಲ್ ಕೆ ಜಿಗೆ ಬಂದಾಗ ಅವಳಿಗೊಂದು ಸ್ಕಿನ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಎಷ್ಟೇ ಆದ್ರೂ ಈ ತಾಯಿ ಕರುಳು ಅನ್ನೋದು ಏನು ಆ ಮಕ್ ಮಗುಗೆ ಒಳ್ಳೆಯದಾಗುತ್ತೆ ಅಂದರೆ ನಾವು ಏನು ಮಾಡೋದಕ್ಕೂ ಕೂಡ ಸಿದ್ಧರಾಗ್ತೀವಿ ಮಕ್ಕಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ. ಆ ಟೈಮಲ್ಲಿ ನಾನು ದೇವ್ರ ಮೊರೆ ಹೋಗ್ತೀನಿ, ಈ ಉಪವಾಸ ಎಲ್ಲ ಇರ್ತೀನಿ, ನೆಲದ ಮೇಲೆ ಊಟ ಮಾಡೋದು ಇದೆಲ್ಲ ಮಾಡ್ತಿರ್ತೀನಿ. ಒಂದು ಮೂರು ವರ್ಷದೊಳಗಡೆ ಅವಳಿಗೆ ಏನು ಸ್ಕಿನ್ ಪ್ರಾಬ್ಲಮ್ ಇರುತ್ತೆ ಅದು ವಾಸಿಯಾಗುತ್ತೆ. ಅದಾದಮೇಲೆ ಮತ್ತೆ ನಾನು ಈ ದೇವ್ರ ಮೊರೆ ಹೋಗೋದು ಬಿಟ್ಬಿಟ್ಟು ಮಾಮೂಲಿ ನನ್ನ ಗುಂಗಲ್ಲೇ ನಾನು ಇರ್ತೀನಿ ಯಾವಾಗಲೂ ಅಷ್ಟೇ. ಮತ್ತು ನಾನು ಏನು ಮಾಡ್ತಿದ್ದೆ ಅಂತ ಅಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆ ತಿಂಡಿ ಸ್ಕೂಲಿಗೆ ಕಳಿಸು, ಆಮೇಲೆ ಮನೆಯಲ್ಲಿ ಉಳ್ದಿದ್ದ ಕೆಲಸ ಎಲ್ಲ ಮಾಡು, ಕೆಲಸ ಮುಗಿದ್ಮೇಲೆ ಅದು ಹನ್ನೆರಡು ಗಂಟೆ ಆಗಲಿ ಒಂದು ಗಂಟೆ ಆಗಲಿ, ಆಗ ಮನ್ಸು ಬಂದರೆ ದೇವ್ರ ಮುಂದೆ ನಿಂತ್ಕೊಂಡು ಒಂದು ಕೈ ಮುಗಿ, ಇಲ್ಲಾಂದರೆ ಅದು ಇಲ್ಲ ನಿದ್ದೆ ಮಾಡು, ಎದ್ದೇಳು, ಮಗಳು ಬಂದಮೇಲೆ ಅವಳನ್ನ ಓದಿಸೋದ್ರ ಕಡೆ ಗಮನ ಕೊಡೋದು, ಈ ರೀತಿ ಮಾಡ್ಕೊಂಡು ಬರ್ತಿದ್ದೆ. ನೀನೇನು ಮಾಡಿದವಳಲ್ಲ. ಅದೇ ನನ್ನ ಜೀವನದಲ್ಲಿ ಭಗವಂತ ಬಂದಮೇಲೆ ಎಲ್ಲ ಚೇಂಜ್ ಆಯಿತು, ಎಲ್ಲ ಬದಲಾಯಿತು. ನಾನು ಏನೇನು ಕಲ್ತಿರಲಿಲ್ಲ ಎಲ್ಲ ಕಲಿಸ್ತಾ ಹೋದರು. ಹೇಗೆ ಅಂತ ಅಂದರೆ, ಇವಾಗ ನನ್ನ ಪರಿಸ್ಥಿತಿ ಹೇಗಿದೆ ನಮ್ಮ ಮನೇಲಿ, ಮುಂಚೆ ಹಾಗಿತ್ತು, ಈಗ ಒಂದು ವರ್ಷದಿಂದ ಹೇಗಿದೆ ನನ್ನ ಜೀವನದಲ್ಲಿ ಅಂದರೆ, ನಾನು ಫಸ್ಟು ಆದರೆ ನಂದೊಂದು ಒಳ್ಳೆಯ ಅಭ್ಯಾಸ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಬೆಳಿಗ್ಗೆ ತುಂಬ ಬೇಗ ಏಳ್ತಿದ್ದೆ. ಈ ಪೂಜೆ ಪುನಸ್ಕಾರ ಇರಲಿ ಇಲ್ಲದೇ ಇರಲಿ, ಯಾವಾಗಲೂ ಐದು ಗಂಟೆ ಐದು ಕಾಲ್ಗೆ ಎದ್ದುಬಿಡ್ತಿದ್ದೆ. ಯಾವತ್ತೂ ಆರು ಗಂಟೆ ಮೇಲೆ ನಾನು ಎದ್ದೇ ಇಲ್ಲ ಇಷ್ಟು ದಿನದವರೆಗೂ, ನನಗೆ ಬುದ್ಧಿ ಬಂದಾಗಲಿಂದ. ಆದರೆ ಇವಾಗ ಬೇಗ, ಇನ್ನೂ ಸ್ವಲ್ಪ ಬೇಗ ಎದ್ದು ನಾಲ್ಕು ಗಂಟೆ ನಾಲ್ಕು ಕಾಲ್ಗೆಲ್ಲ ಎದ್ದು ಫಸ್ಟು ನಾನು ಮನೇಲಿ ಮೊದಲನೇ ಮಾಡೋದು ಕೆಲಸ ಏನಂದರೆ ಕಸ ಗುಡಿಸಿ. ಯಾವಾಗಲೂ ದೊಡ್ಡವ್ರು ಹೇಳ್ತಾರೆ, ನಾವು ಮಲ್ಗೆದ್ಮೇಲೆ ಸತ್ತ ಮನೆಗೆ ಸಮ ಅಂತೆ, ಎದ್ದ ತಕ್ಷಣ ಮನೆ ಕಸ ಗುಡಿಸ್ಬೇಕಂತೆ. ಕಸ ಗುಡಿಸಿ ಆಮೇಲೆ ಬಾಕ್ ನಾವು ಶುದ್ಧ ಆಗಿ ಬಾಗಿಲು ತೊಳೆದು ಹೊಸ್ಲು ಒರೆಸಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಆ ಒಂದು ಗಂಧದ ಕಡ್ಡಿ ಬೆಳಗಿ ಅಥವಾ ಹಾಗೆ ನಮಸ್ಕಾರ ಮಾಡಿಕೊಡಿ. ನಮ್ಮೊಳಗಡೆ ನಮ್ಮ ಮನೆ ಒಳಗಡೆ ಎಷ್ಟು ಪಾಸಿಟಿವ್ ಎನರ್ಜಿ ಬರುತ್ತೆ ಅಂದರೆ ಇದನ್ನು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ನಿಜವಾಗ್ಲೂ ಒಂದು ಒಳ್ಳೆ ವೈಬ್ಸ್ ಸಿಕ್ದಂಗೆ ಆಗುತ್ತೆ.
ನಾನು ಸುಮಾರು ಮನೆಗಳಲ್ಲಿ ನೋಡಿದ್ದೀನಿ, ಹಾಗೆ ನಾನು ಕೂಡ ಹಾಗೆ ಮಾಡ್ತಿದ್ದೆ. ಕೆಲವ್ರ ಮನೆಗಳಲ್ಲಿ ಬೆಡ್ ಸ್ಪ್ರೆಡ್ನ ಎದ್ದ ತಕ್ಷಣ ಕ್ಲೀನ್ ಮಾಡಲ್ಲ, ಆಮೇಲೆ ನಮ್ಮ ಹೊದಿಕೆಗಳನ್ನ ಮಡಿಸಿಡಲ್ಲ. ಆದರೆ ನಾನು ಹೊದಿಕೆಗಳನ್ನ ಮಡಿಸ್ತಿದ್ದೆ, ಬೆಡ್ ಸ್ಪ್ರೆಡ್ನ ಕ್ಲೀನ್ ಮಾಡ್ತಿದ್ದೆ. ಎದ್ದು ಡೈರೆಕ್ಟಾಗಿ ನಾವು ಸ್ಟವ್ ಹತ್ರ ಹೋಗ್ಬಿಡ್ತೀವಿ ಅಡುಗೆ ಮಾಡೋದಕ್ಕೆ, ಅಥವಾ ಕಾಫಿ ಟೀ ಹಾಲು ಅಂದ್ಕೊಂಡು ಹಂಗೆಲ್ಲ ಹೋಗಬಾರ್ದು. ನಾವು ಎದ್ದು ಫಸ್ಟು ಬೆಡ್ ಸ್ಪ್ರೆಡ್ನ ಕ್ಲೀನ್ ಮಾಡಿ ನಮ್ಮ ಹೊದಿಕೆಗಳನ್ನ ಮಡಿಸಿಡಬೇಕು. ಇದೆಲ್ಲ ಇಂಥ ಚಿಕ್ಕ ಪುಟ್ಟ ಅನ್ಸಿದ್ರೂ ಇದೆಲ್ಲ ಮಾಡೋದ್ರಿಂದ ಅದು ಅರಮನೆಯೇ ಆಗಲಿ ಗುಡಿಸಲೇ ಆಗಲಿ, ನಾವು ಎಲ್ಲೇ ಇದ್ರೂ ಮನೆ ಹಂಗಿರಬೇಕು, ಇದನ್ನು ಮಾಡೋಕ್ಕೆ ಹಿಂಗಿರ್ಬೇಕು ಅಂತೇನಿಲ್ಲ. ನಾವು ಇರೋ ಮನೇನ ಸ್ವಚ್ಛವಾಗಿ ಅಂದವಾಗಿ ಇಟ್ಕೊಂಡ್ರೆ ನಿಜವಾಗ್ಲೂ ಎಷ್ಟೊಂದು ಪಾಸಿಟಿವ್ ಎನರ್ಜಿ ಬರುತ್ತೆ ನಮ್ಮ ಮನಸ್ಸೊಳಗಡೆನೂ ಹಾಗೆ ನಮ್ಮ ಮನೆ ಒಳಗಡೆನೂ. ಇದರಿಂದ ಏನಾಗುತ್ತೆ ಗೊತ್ತಾ, ನಮ್ಮ ಸುತ್ತಮುತ್ತ ಇರೋರಿಗೆ, ನಮ್ಮ ಗಂಡ ಆಗಲಿ ನಮ್ಮ ಮಕ್ಕಳನ್ನಾಗಲಿ, ಹಾಗೆ ಮನೇಲಿ ನಮಗಿಂತ ದೊಡ್ಡೋರು ಇರ್ಬೋದು ಅಥವಾ ನಮಗಿಂತ ಚಿಕ್ಕವ್ರು ಇರ್ಬೋದು, ಯಾರೇ ಒಬ್ಬರು ಕುಗ್ಗಿದಾಗ ನಮ್ಮ ಒಂದು ಮಾತಿಂದ ಅವ್ರನ್ನ ಹುರಿದುಂಬಿಸ್ಬೋದು. ನಾವು ಅವ್ರನ್ನ ಹುರಿದುಂಬಿಸ್ಬೇಕು ಅಂದರೆ ಫಸ್ಟ್ ಆಫ್ ಆಲ್ ಮನೇಲಿ ಗೃಹಿಣಿ ಆದವರು ಪಾಸಿಟಿವ್ ಆಗಿರಬೇಕು. ಅಡುಗೆನೂ ಕೂಡ ನಾವು ನಾವೆಲ್ಲ ಸ್ನಾನ ಎಲ್ಲ ಆದಮೇಲೆ ಹೋಗಿ ಮಾಡಬೇಕು. ಆ ರೀತಿ ಮಾಡೋದ್ರಿಂದ ಅಡುಗೇಲಿ ಕೂಡ ಒಳ್ಳೆ ರುಚಿ ಬರುತ್ತೆ. ಆಮೇಲೆ ಕೆಲವರು ಇದಿಲ್ಲ ಅದಿಲ್ಲ, ಇದಿಲ್ಲದೆ ಇದ್ದರೆ ಹೇಗೆ ಮಾಡೋದು, ಇದೇ ಬೇಕು ಅಂತ ಎಲ್ಲ ಅನ್ನಬಾರ್ದು. ಯಾರೇ ಗೃಹಿಣಿಯರಾದರೂ ಸರಿ ಇರೋದನ್ನು ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕು. ನಿಜವಾಗ್ಲೂ ಒಂದು ಒಳ್ಳೆ ಮನಸ್ಸು ನಮ್ಮಲ್ಲಿ ಬಂದುಬಿಟ್ರೆ ಏನಿಲ್ಲ ಅಂದರೂ ಕೂಡ ಅಡುಗೆ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ನಾವು ಸ್ನಾನ ಮಾಡದೆ ಗೃಹಿಣಿಯರು ಹೋಗಿ ಸ್ಟವ್ ಹಚ್ಚಬಾರ್ದು, ಸ್ನಾನ ಮಾಡೇ ಅಡುಗೆ ಕೆಲಸಗಳನ್ನ ಸ್ಟಾರ್ಟ್ ಮಾಡಬೇಕು. ಈ ಥರ ತಪ್ಪು ಕೂಡ ನಾನು ಮುಂಚೆ ಮಾಡ್ತಿದ್ದೆ, ಬಟ್ ಒಂದು ವರ್ಷದಿಂದ ತುಂಬ ಬದಲಾವಣೆಗಳು ನನ್ನಲ್ಲಿ ನನಗೆ ತಿಳಿದೆ ಎಲ್ಲ ಅಳವಡಿಸ್ಕೊಳ್ತಾ ಬಂದೆ. ಇದರಿಂದ ನಮ್ಮ ಮನೇಲಿ ಎಲ್ಲರೂ ಸಂತೋಷವಾಗಿದ್ದೀವಿ. ನಿಜವಾಗ್ಲೂ ಮನುಷ್ಯನಿಗೆ ಸಂತೋಷ ಅಂದರೆ ದುಡ್ಡು, ಕಾರು, ಬಂಗ್ಲೆ ಇದೆಲ್ಲ, ನೆಮ್ಮದಿ ಅನ್ನೋದ್ರಲ್ಲಿ ತುಂಬ ಸಂತೋಷ ಅನ್ನೋದು ತುಂಬಿರುತ್ತೆ ನನ್ನ ಪ್ರಕಾರ. ತುಂಬ ಜನನ ಕೇಳಿ ಬೇಕಾದರೆ ನೀವು ಎಲ್ಲ ನಮಗೆ ಸಿರಿ ಸಂಪತ್ತಿದ್ದರೆ ಅಲ್ಲ, ನೆಮ್ಮದಿ ಅನ್ನೋದು ಎಲ್ಲಿರುತ್ತೆ ಅಲ್ಲಿ ಸಂತೋಷ ಇರುತ್ತೆ. ಹಾಗೆ ನಾವು ಸ್ನಾನದ ಮನೆನ ಶುದ್ಧವಾಗಿ ಇಟ್ಕೋಬೇಕು. ಒಂದು ಸೋಪ್ ಬಾಕ್ಸ್ ಇರಲಿ, ಜಗ್ಗಾಗಲಿ, ಬಕೆಟ್ಗಳಾಗಲಿ ತುಂಬ ತುಂಬಾ ಸ್ವಚ್ಛವಾಗಿ ಇಟ್ಕೋಬೇಕು. ಮನೆ ಎಲ್ಲಿ ಸ್ವಚ್ಛವಾಗಿರುತ್ತೋ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ಯಾರದೇ ಮನೆ ಆದರೂ ಎಲ್ಲಿ ತುಂಬ ಸ್ವಚ್ಛತೆಯಿಂದ ಇರುತ್ತೋ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ. ಕೆಲವ್ರ ಮನೆಗಳಲ್ಲಿ ಈಗ ಬೇಡದೇ ಇರೋದು, ನನ್ನ ಹಸ್ಬೆಂಡ್ ಕೂಡ ಇದೇ ಬುದ್ಧಿ ಇತ್ತು. ಎಷ್ಟು ಹತ್ತು ವರ್ಷದ್ದು ಎ ಟಿ ಎಮ್ ಕಾರ್ಡ್ ಬರುತ್ತಲ್ಲ, ಇದು ಸ್ಲಿಪ್ಪು, ಅದನ್ನು ಕೂಡ ಹಾಗೆ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಬರ್ತಿದ್ರು. ಬೇಡದೇ ಇರೋಂಥ ನಮಗೆ ಅದು ಯೂಸ್ ಆಗಲ್ಲ ಅನ್ನೋದು ಗೊತ್ತಾದರೆ ಅದನ್ನು ಎಸ್ಬಿಡಬೇಕು. ಅದನ್ನೆಲ್ಲ ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಷ್ಟು ಕಸ ಅನ್ನೋದು ಮನೇಲಿ ಮೂಲೆ ಮೂಲೆಗಳಲ್ಲೂ ತುಂಬ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗೆಲ್ಲ ಇಟ್ಕೋಬಾರ್ದು. ಮತ್ತು ಕೆಲವರು ಆಫೀಸ್ಗೆ ಹೋಗ್ತಿರ್ತಾರೆ, ಅಂಥ ಲೇಡೀಸ್ಗಳಿಗೆ ನಿಜವಾಗ್ಲೂ ಪ್ರತಿನಿತ್ಯ ಎಲ್ಲ ಅವ್ರ ಆಫೀಸ್ಗೆ ಹೋಗಿ ಡ್ಯೂಟಿ ಮಾಡಿಕೊಂಡು ಮನೆ ಕ್ಲೀನಿಂಗ್ ಮಾಡೋದಕ್ಕೂ ಆಗಲ್ಲ. ಬಟ್ ರಜಾ ಇದ್ದ ದಿನ ಒಂದು ದಿನನಾದ್ರೂ ನಾವು ಮನೆ ಕ್ಲೀನಿಂಗ್ಗೆ ಅಂತ ಟೈಮ್ ಕೊಟ್ಟು ಎಲ್ಲನೂ ಸ್ವಚ್ಛವಾಗಿಡೋದಕ್ಕೆ ಪ್ರಯತ್ನ ಪಡಬೇಕು.
ಹಾಗೆ ನೆಲನ ಪ್ರತಿನಿತ್ಯ ಒರೆಸ್ಬೇಕು. ಹಾಗೆ ಪ್ರತಿನಿತ್ಯ ಮನೆನ ಒರೆಸೋದ್ರಿಂದ ನಮ್ಗೆ ನೋಡೋದಕ್ಕೂ ಒಂಥರ ಚೆನ್ನಾಗಿ ಕಾಣಿಸುತ್ತೆ, ನೆಲದಲ್ಲಿ ಕೂರಬೇಕು ಅನ್ನೋ ಭಾವನೆ ಬರುತ್ತೆ. ಏನಿರಲಿ ಇಲ್ಲದೇ ಇರಲಿ ಒಂಥರ ಗುಡ್ ಫೀಲ್ ಕೊಡುತ್ತೆ ಮನೆ ನೋಡಿದಾಗ. ಮತ್ತು ಮನೆ ಒರೆಸುವಾಗ ಅದಕ್ಕೆ ಸ್ವಲ್ಪ ಬಕೆಟ್ಗೆ ಉಪ್ಪಿನ ಹರಳು ಮತ್ತು ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಒರೆಸಿದ್ರೆ ನಮ್ಮ ಮನೇಲಿ ಏನೇ ನೆಗೆಟಿವಿಟಿ ಅನ್ನೋದಿದ್ದರೆ ಅದು ಹೋಗುತ್ತೆ. ಮತ್ತು ಯಾರ್ದಾದ್ರೂ ದೃಷ್ಟಿ ಬಿದ್ದಿರುತ್ತೆ ಅಂದ್ಕೊಳ್ಳಿ, ನಮ್ಮ ಮೇಲಾಗಲಿ ನಮ್ಮ ಮನೆ ಮೇಲಾಗಲಿ, ಅದು ಕೂಡ ಕಡಿಮೆ ಆಗುತ್ತೆ. ಕೆಲವರು ನಾವು ಎರಡು ದಿನಕ್ಕೆ ಒಂದು ಸಲ ಒರೆಸ್ಕೊಳ್ತೀವಿ ಮನೇನ ಅಂತ ಹೇಳ್ತಾರೆ. ಅವರು ಕೂಡ ಎರಡು ದಿನಕ್ಕೆ ಒಂದಿನ ಒರೆಸಿದ್ರು ಅಂಥ ಟೈಮಲ್ಲಿ ಸ್ವಲ್ಪ ಉಪ್ಪಿನ ಹರಳು ಮತ್ತು ಚಿಟಿಕೆ ಅರಿಶಿನ ಹಾಕ್ಕೊಂಡು ಒರೆಸಿ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಆದಷ್ಟು ನಾನು ಫಾಲೋ ಮಾಡೋದು ಈ ಮಾಪಿಂಗ್ ಸ್ಟಿಕ್ಕೆಲ್ಲ ಯೂಸ್ ಮಾಡಲ್ಲ. ನಮಗೂ ಒಂದು ಎಕ್ಸಸೈಸ್ ಆದಂಗೆ ಆಗುತ್ತೆ. ನಾವೇ ಬಗ್ಗಿ ನೆಲ ಒರೆಸಿದಾಗ ಕೆಲವರು ಜಿಮ್ಮು ಅಲ್ಲಿ ಇಲ್ಲಿ ಹೋಗ್ತಾರೆ, ನಾನು ಎಲ್ಲೂ ಹೋಗಲ್ಲ. ನಮ್ಮ ಫಿಟ್ನೆಸ್ನ ನಾವೇ ಮನೆಯಲ್ಲಿ ಕಾಪಾಡ್ಕೋಬೋದು. ನಾವು ಮಾಡೋ ಕೆಲಸಗಳಿಂದನೇ ನಮಗೊಂದು ಒಳ್ಳೆ ಎಕ್ಸಸೈಸ್ ಸಿಗುತ್ತೆ. ಸೊ ನಾನೇ ನಮ್ಮ ಮನೆ ನೆಲನ ಬಗ್ಗಿ ಒರೆಸೋದು. ಹೀಗೆ ಮಾಡೋದ್ರಿಂದ ನಿಜವಾಗ್ಲೂ ನಮ್ಗಲ್ಲಿ ವೆಯ್ಟ್ ಲಾಸ್ ಆಗುತ್ತೆ, ಹೆಲ್ತಿಯಾಗಿ ಕೂಡ ಇರ್ತೀವಿ. ನಮ್ಮನೆ ಕೆಲಸನ ನಾವೇ ಆದಷ್ಟು ಎಲ್ಲನೂ ಮಾಡೋಕ್ಕಾಗಲ್ಲ ಅಂದರೆ ಕೆಲವೊಂದು ಅನ್ ಮಾಡ್ಕೊಳ್ಳೋದ್ರಿಂದ ನಾವು ಕೆಲಸದವ್ರಿಗೆ ಏನು ಕೊಡ್ತೀವಿ ದುಡ್ಡು ಅದನ್ನು ಕೂಡ ಸೇವ್ ಮಾಡ್ಬೋದು, ಜೊತೆಗೆ ನಮ್ಮ ಫಿಟ್ನೆಸ್ ಕೂಡ ಕಾಪಾಡ್ಕೋಬೋದು. ಹಾಗೆ ಗೃಹಿಣಿಯರು ಈಗ ಆಫೀಸ್ಗೆ ಹೋಗ್ತಾರೆ, ಮನೇಲಿ ಗಂಡಸ್ರುಗಳು ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ, ಫ್ರೀ ಟೈಮ್ ಇರುತ್ತೆ. ಅಂಥ ಟೈಮಲ್ಲಿ ಸುಮ್ಮನೆ ಕೆಲವರಂತೂ ಅಕ್ಕಪಕ್ಕದವ್ರ ಜೊತೆ ಮಾತಾಡ್ಕೊಂಡು ಟೈಮ್ ಕಳೆಯೋದಾಗಲಿ ಅಥವಾ ಗಾಸಿಪ್ ಬಗ್ಗೆನೇ ಮಾತಾಡೋದಾಗಲಿ ಮಾಡ್ತಾರೆ. ಹಾಗೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಅಂಥ ಟೈಮಲ್ಲಿ ನಾವೇನಾದರೂ ಕಲ್ತ್ಕೊಳ್ಳೋದಕ್ಕೆ ಟ್ರೈ ಮಾಡ್ಬೋದು. ಎಷ್ಟೊಂದಿದೆ ನಾವು ಕಲಿತೀವಿ ಅಂದರೆ ಒಂದಾ ಎರಡಾ ಏನು ಬೇಕಾದರೂ ಕಲಿಬೋದು. ಅದನ್ನ ಕಲ್ತು ನಾವು ಒಂದು ಬಿಸ್ನೆಸ್ ಮಾಡ್ತೀವಿ ಅನ್ನೋ ಲೆವೆಲ್ಗೂ ಕಲಿಯೋದಿದೆ. ಇಲ್ಲ ನಾವು ಕಲಿತು ಕೆಲವೊಂದನ್ನು ನಮ್ಮ ಮನೆಗೆ ಉಪಯೋಗ ಆಗೋಂಥದ್ದನ್ನು ನಾವೇ ರೆಡಿ ಮಾಡ್ಕೋಬೋದು ಅಂದರೂ ತುಂಬಾ ಇದೆ, ತ ಕಲ್ತ್ಕೋಬೋದು. ಇಲ್ಲ ಯಾವುದಾದ್ರೂ ಒಂದು ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೋದು. ಹಾಗೆಯೇ ಈಗ ನಾವು ಎಷ್ಟೊಂದು ಸಲ ಏನಪ್ಪ ನಮ್ಗೆ ಇಷ್ಟೂ ಕಷ್ಟ, ನಮಗೆ ಜೀವನನೇ ಬೇಡ ಅಂತ ಅನ್ ಡಿಸೈಡ್ ಮಾಡೋಷ್ಟು ಬೇಜಾರಾಗಿರುತ್ತೆ. ನಮಗೆ ಮಾತ್ರ ಅಲ್ಲ ಕಷ್ಟ, ಪ್ರತಿಯೊಬ್ಬರು ಮನುಷ್ಯರಿಗೂ ಕಷ್ಟಗಳು ಇದ್ದೇ ಇರುತ್ತೆ. ಆದರೆ ನಮ್ಮದೇ ಕಷ್ಟ ಬೇರೆ, ಆದರೆ ಬೇರೆಯವ್ರ ಕಷ್ಟನೇ ಬೇರೆ ಇರುತ್ತೆ. ಕಷ್ಟಗಳು ಎಲ್ರಿಗೂ ಇರುತ್ತೆ, ಆದರೆ ಬೇರೆ ಬೇರೆ ಆಗಿರುತ್ತೆ ಅಷ್ಟೇ. ಆ ಕಷ್ಟಗಳನ್ನ ನಾವು ಎದುರಿಸ್ಬೇಕು. ಮತ್ತು ಕಷ್ಟಗಳ ಮೇಲೆ ಕಷ್ಟ, ಕಷ್ಟಗಳ ಮೇಲೆ ಕಷ್ಟ ಬರುತ್ತೆ ಕೆಲವ್ರಿಗೆ, ಆಗ ಹೆದರಬಾರ್ದು. ಈ ಕಷ್ಟಗಳ ಮೇಲೆ ಕಷ್ಟ, ಕಷ್ಟಗಳ ಮೇಲೆ ಕಷ್ಟ ಬರೋದೇ ಭಗವಂತ ನಮ್ಮನ್ನ ಕೈ ಹಿಡಿಯೋದಕ್ಕಂತೆ. ಸತ್ಯ ಕೂಡ ಇದು. ಎಂಥದ್ದೇ ಪರಿಸ್ಥಿತಿಯಲ್ಲೂ ಗೃಹಿಣಿಯರು ಧೈರ್ಯ ಕಳ್ಕೊಬಾರ್ದು, ತಾಳ್ಮೆಯಿಂದ ಇರಬೇಕು. ನಾವು ತಾಳ್ಮೆಯಿಂದ ಧೈರ್ಯ ಕಳ್ಕೊಳ್ಳದೆ ಇದ್ದರೆ ನಮ್ಮ ಮನೇಲಿರೋ ಎಲ್ಲರೂ ಕೂಡ ಸಂತೋಷವಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ.
ಮತ್ತು ಗೃಹಿಣಿ ಆದವರು ಅಳೋದಕ್ಕೆ ಹೋಗಬಾರ್ದು. ಈ ತಪ್ಪನ್ನ ನಾನು ತುಂಬಾ ಮಾಡ್ಕೊಂಡು ಬಂದಿದ್ದೀನಿ. ಚಿಕ್ಕದಕ್ಕೂ ಅಳೋದು, ಒಂಚೂರು ಮಗುಗೇನಾದರೂ ಹುಷಾರು ತಪ್ಪಿಡ್ತಾ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ಅಳ್ತಿದ್ದೆ ಅಂದರೆ ಅದು ಸೋಮವಾರ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಏನೂ ನೋಡ್ತಿರ್ಲಿಲ್ಲ, ಅಳೋದು. ಏನಕ್ಕಾದರೂ ಬೇರೆಯವ್ರು ನೋಯಿಸಿದ್ರೂ ಅಳೋದು, ಬೇರೆಯವ್ರ ಮಾತಿಗೂ ಅಳೋದು, ಕಷ್ಟಕ್ಕೂ ಅಳೋದು, ದುಡ್ಡಿಲ್ಲ ಅಂದರೂ ಅಳೋದು, ಅತ್ತು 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 ಬಿಡ್ತಿದ್ದೆ. ಗೃಹಿಣಿ ಆದವರು ಯಾವತ್ತೂ ಕಣ್ಣೀರು ಹಾಕಬಾರ್ದಂತೆ. ಏನೇ ಆದರೂ ಸರಿ ಧೈರ್ಯವಾಗಿರೋಣ, ತಾಳ್ಮೆಯಿಂದ ಇರೋಣ. ಇವತ್ತಿನ ಇದ್ದ ದಿನ ನಾಳೆಗಿರಲ್ಲ, ಕಷ್ಟ ಕಳೆದು ಒಳ್ಳೆ ದಿನ ಬಂದೇ ಬರುತ್ತೆ. ಅಳೋದಕ್ಕೆ ಹೋಗಬಾರ್ದು. ನಾನು ತುಂಬ ಅಳ್ತಿದ್ದೆ. ಈ ಒಂದು ಗುಣ ಕೂಡ ನನ್ನಲ್ಲಿ ಬದಲಾಯಿತು. ಇವಾಗ ಅಳು ಅನ್ನೋದೇ ಬರಲ್ಲ. ಯಾವುದೇ ಅದು ಯಾರೇ ಗೃಹಿಣಿಯರಾದರೂ ಸರಿ, ಮಂಗಳವಾರ ಶುಕ್ರವಾರ ಕಣ್ಣಲ್ಲಿ ನೀರು ಹಾಕೋದಕ್ಕೆ ಹೋಗಬಾರ್ದಂತೆ. ಮತ್ತು ಪ್ರತಿದಿನ ನಾವು ಎದ್ದೇಳ್ತೀವಲ್ವ, ಬೆಳಿಗ್ಗೆ ಎದ್ದಾಗ ಮನೇಲಿ ಯಾವುದಾದ್ರೂ ಶ್ಲೋಕಗಳು ಹಾಕೋದಾಗಲಿ, ಸಾಂಗ್ಗಳು ಹಾಕೋದಾಗಲಿ, ಈಗ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಎಲ್ಲ ಬರುತ್ತೆ. ಅದನ್ನ ಇವತ್ತು ನಾನು ಬಾಯಲ್ಲಿ ಹೇಳ್ಬೋದೋ ಏನೋ ಗೊತ್ತಿಲ್ಲ, ಹೇಳಿಬಿಟ್ಟೆ, ತಪ್ಪಿದರೆ ಕ್ಷಮಿಸಿ. ಅದನ್ನೆಲ್ಲ ಮೊಬೈಲಲ್ಲಿರುತ್ತೆ. ಇಲ್ಲ ನಿಮ್ಮ ಕುಲದೇವರು ಅಥವಾ ನಿಮ್ಮ ಫೇವ್ರೇಟ್ ಗಾಡ್ ಯಾರಿರ್ತಾರೆ, ಇಷ್ಟ ದೇವರು, ಅವ್ರದ್ದು ಶ್ಲೋಕಗಳನ್ನೆಲ್ಲ ಹಾಕ್ಬಿಡಿ. ಎಷ್ಟು ನಿಮಗೆ ಗೊತ್ತಾ, ಈಗ ಕೆಲವೊಂದು ಥೆರಪಿಗಳಿಗೆ ಹಾಸ್ಪಿಟಲಲ್ಲಿ ಕೂಡ ಈ ಶ್ಲೋಕಗಳನ್ನ, ಮೃತ್ಯುಂಜಯ ಶ್ಲೋಕ, ಹೀಗೆ ತುಂಬ ಶ್ಲೋಕಗಳನ್ನ ಹಾಕಿ ಜನರಿಗೆ ಥೆರಪಿಗಳನ್ನ ಮಾಡ್ತಿದ್ದಾರೆ. ಇದರಿಂದ ನೀವು ಎಷ್ಟೋ ಕಡೆ ಕೇಳ್ಬೋದು, ಈ ಮೆಡಿಷನ್ಸ್ಗಿಂತ ಮಂತ್ರಗಳಿಂದ ಕ್ಯೂರಿಂಗ್ ಆಗ್ತಿರೋದೇ ಹೆಚ್ಚು ಅಂತ ರಿಪೋರ್ಟ್ಗಳಲ್ಲಿ ಬರ್ತಿದೆ. ಹೀಗಿರುವಾಗ ನಮ್ಮನೇಲಿ ಈ ಥರ ಎಲ್ಲ ಶ್ಲೋಕಗಳಾಗಲಿ ಮತ್ತು ಅಥವಾ ಸಹಸ್ರನಾಮಗಳಾಗಲಿ ಹಾಕೋದ್ರಿಂದ ನಮ್ಮ ಮನೆಗೆ ಒಳ್ಳೆಯದು. ಏನಿರಲಿ ಇಲ್ಲದೇ ಇರಲಿ ಬದುಕ್ತೀವಪ್ಪ ಅನ್ನೋ ಒಂದು ಎನರ್ಜಿ ನಮ್ಮಲ್ಲಿ ಬಂದೇ ಬರುತ್ತೆ. ಹಾಗೆ ಇದು ಒಂದೊಳ್ಳೆ ಅಭ್ಯಾಸ ಅಂತಲೇ ಹೇಳ್ಬೋದು. ಏನಂದರೆ ನಾವು ಎಷ್ಟು ಫೋನ್ ನೋಡ್ತೀವಿ, ಎಷ್ಟು ಸೀರಿಯಲ್ ನೋಡ್ತೀವಿ, ನಿಜವಾಗ್ಲೂ ಮಲ್ಕೊಳಕ್ಕೆ ಹೋಗೋ ಗಳಿಗೆಲೂ ಇರು ಯಾವುದಾದ್ರೂ ಇನ್ನೊಂದು ಯಾವುದಾದ್ರೂ ಫೇವ್ರೇಟ್ ಸೀರಿಯಲ್ ಬರುತ್ತಾ ನೋಡಿಬಿಟ್ಟೆ ಮಲಗಿಬಿಡೋಣ, ಅಥವಾ ಇನ್ನೊಂದು ಯಾವುದೋ ಮೂವಿ ನೋಡ್ಬಿಟ್ಟು ಮಲ್ಗೋಣ, ಅಥವಾ ಇನ್ನೊಂದು ವಿಡಿಯೋ ನೋಡ್ಬಿಟ್ಟು ಮಲ್ಗೋಣ ಅಂದ್ಕೊಳ್ತೀವಿ ಹೊರತು ಮಲ್ಗೋ ಕೊನೆಯಲ್ಲಿ ನಾವು ಭಗವಂತನ ಮುಂದೆ ಕೂರಲ್ಲ. ಕೂರಬೇಕು. ಕೂತು ಬೆಳಿಗ್ಗೆಯಿಂದ ಒಳ್ಳೆಯದಾಗಿರಲಿ, ಕೆಟ್ಟದ್ದೇ ಆಗಿರಲಿ, ಅತ್ತಿರಲಿ, ನಕ್ಕಿರಲಿ, ಏನೇ ಆಗಿರಲಿ, ಭಗವಂತಂಗೆ ಒಂದು thanks ಹೇಳ್ಬಿಡಿ ಅಷ್ಟೇ. ಚೆನ್ನಾಗಿಟ್ಟಿರಪ್ಪ ನಮ್ಮನ್ನ ಅಂತ ಹೇಳ್ಬಿಟ್ಟು. ಇದೊಂದು ಕೆಲಸ ನಾವು ಯಾರೂ ಮಾಡಲ್ಲ, ಮಾಡಬೇಕು. ಮೊದಲು ಮೊದಲು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದು ಕೂರಲಿಲ್ಲ ಅಂದ್ರೂ ಗೃಹಿಣಿಯಾದವರು ಕೂತು ಒಂದು ಇವಾಗ ನಿಜ ತಾನೇ, ನಾವು ಇಲ್ಲಿ ಇಷ್ಟು ಮಾತಾಡೋದಕ್ಕಾಗಲಿ, ನಾವು ಇದ್ದೀವಿ ಭೂಮಿ ಮೇಲೆ ಅನ್ನೋದಕ್ಕಾಗಲಿ ಯಾರಿಂದ ಸಾಧ್ಯ? ಭಗವಂತನಿಂದ ನಾವು ಭೂಮಿ ಮೇಲೆ ಬಂದಿರೋದು. ಅವರು ಅನುಗ್ರಹ ಏನಿದೆ ಅದ್ರ ಇಚ್ಛೆಯಂತೆ ನಾವೆಲ್ಲ ಇದ್ದೀವಿ ಭೂಮಿ ಮೇಲೆ. ನಮಗೆ ಬದುಕೋದಕ್ಕೆ ಅವಕಾಶ ಕೊಟ್ಟಿರೋಂಥ ಭಗವಂತಂಗೆ ಪ್ರತಿನಿತ್ಯ ಧನ್ಯವಾದಗಳನ್ನ ತಿಳಿಸೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಾವು ಯಾರೂ ಕೂಡ ಇದನ್ನು ಮಾಡಲ್ಲ. ತುಂಬ ಮನೆಗಳಲ್ಲಿ ಖಂಡಿತ ಈ ಅಭ್ಯಾಸನ ಫಾಲೋ ಮಾಡ್ತಾರೆ, ಕೆಲವು ಮನೆಗಳಲ್ಲಿ ಮಾಡಲ್ಲ. ಇದನ್ನು ಗೃಹಿಣಿಯಾದವರು ಬೆಳೆಸ್ಕೊಂಡ್ರೆ ಫಸ್ಟ್ ಫಸ್ಟು ನಾವು ಕುತ್ಕೊಂಡು ಹೇಳ್ತಿರ್ತೀವ, ನಮ್ಮನ್ನ ನೋಡಿ ನಮ್ಮ ಮನೆ ಜನಗಳು ಕೂಡ ಬದಲಾಗೇ ಆಗ್ತಾರೆ. ಒಟ್ಟಿನಲ್ಲಿ ನಾನು ತುಂಬ ಒಂದು ವರ್ಷದಲ್ಲಿ ನನಗೆ ಅರಿವಿಲ್ಲದೆ ನಾನು ಬದಲಾವಣೆಗಳನ್ನ ಕಂಡುಕೊಂಡಿದ್ದೀನಿ. ಆ ಎಲ್ಲ ಬದಲಾವಣೆಗಳಿಂದನೂ ನನಗೆ ಒಳ್ಳೆಯದೇ ಆಗ್ತಿದೆ. ಒಳ್ಳೆಯದು ಅನ್ನೋದಕ್ಕಿಂತ ಮನೆ ಒಂಥರ ನಂದ ಗೋಕುಲ ಇದ್ದಂಗಿದೆ. ಅದಕ್ಕಿಂತ ಇನ್ನೇನು ಬೇಕು? ಅಷ್ಟು ಸಂತೋಷ ಅಂತೂ ನನಗೆ ಪ್ರತಿನಿತ್ಯ ನಮ್ಮ ಮನೇಲಿ ಇರುತ್ತೆ. ಮುಂಚೆ ಈ ರಂಗೋಲಿ ತೆಗೆದು ಬರೀ ಖಾಲಿ ಹೊಸ್ಲು ನೋಡಿದ್ರೆ ಹೇಗಿರುತ್ತೋ ಹಾಗಿತ್ತು ನನ್ನ ಬದುಕು. ಇವಾಗ ಒಂದು ವರ್ಷದಿಂದ ಇಷ್ಟು ಎಷ್ಟು ಚೆಂದ ಕಾಣಿಸುತ್ತಲ್ವಾ ಆ ಹೊಸ್ಲು ಮೇಲಿರೋ ರಂಗೋಲಿ ಹೂವು, ಆ ಥರ ನನ್ನ ಜೀವನ ಆಗಿದೆ. ಎಷ್ಟೊಂದು ಒಳ್ಳೆಯದಾಗಿದೆ. ಸುಮ್ಮನೆ ಇವತ್ತು ನಾನು ಹೇಳಬೇಕು, ಕೆಲವು ಒಂದೊಂದು ತಪ್ಪು ನಾವು ಮಾಡಬೇಕು ಅಂತ ಮಾಡಲ್ಲ. ಮುಂಚೆನೇ ನಾನು ಹೇಳಿದ್ದೀನಿ, ನಮ್ಮ ಕರ್ಮ ಫಲಗಳು ನಮ್ಮ ಕೈಲಿ ತಪ್ಪನ್ನ ಮಾಡಿಸ್ಬಿಡುತ್ತೆ. ಯಾರೂ ಹೀಗೆ ಮಾಡಲೇಬೇಕು ನಾನು ಇರು ಅಂತ ಹೋಗಿ ಯಾರೂ ತಪ್ಪು ಮಾಡಲ್ಲ. ಈ ಕರ್ಮ ಫಲಗಳು ಮಾಡಿಸುತ್ತೆ ನಮ್ಮ ಕೈಲಿ ತಪ್ಪು. ಆ ತಪ್ಪು ಮಾಡ್ತಿದ್ದೀವಿ ಅನ್ನೋ ಅರಿವು ಖಂಡಿತ ನಮಗೆ ಗೊತ್ತಾಗುತ್ತೆ. ಭಗವಂತ ಕೊಡ್ತಾನೆ, ನೀನು ಮಾಡ್ತಿರೋದು ತಪ್ಪು ಅನ್ನೋ ಯೋಚನೆನ ಕೊಡ್ತಾನೆ. ಆ ಯೋಚನೆ ಕೊಟ್ಟ ತಕ್ಷಣ ನಾವು ಬದಲಾಗಬೇಕು. ಬದಲಾಗದೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನಾವು ಈಗ ಕಷ್ಟದಲ್ಲಿದ್ದೀವಲ್ಲ, ಇನ್ನೂ ಮತ್ತೆ ಒಂದಷ್ಟು ಕಷ್ಟನ ನಾವು ಸುತ್ಕೋಬೇಕಾಗತ್ತೆ. ಸೊ ನಮ್ಮಲ್ಲಿ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಬದಲಾವಣೆಗಳನ್ನ ಮಾಡಿಕೊಂಡಾಗ ಆದಷ್ಟು ನಮ್ಮ ಮನೆ ಜನಗಳಲ್ಲಾಗಲಿ ನಮ್ಮಲ್ಲಾಗಲಿ ಸಂತೋಷ ಅನ್ನೋದನ್ನು ಕಾಣ್ಬೋದು.